ನಮಸ್ಕಾರ. ಹಣಕಾಸು ವಿಚಾರದ ಬಗ್ಗೆ ಕೂಡ ವಿಡಿಯೋವನ್ನ ತರಬೇಕು ಎಂಬುದಾಗಿ ಯೋಚಿಸಿದ ಕಾರಣ ಈ ವಿಡಿಯೋವನ್ನ ಹೊರತರ್ತಾ ಇದ್ದೇನೆ. ಇನ್ಫ್ಲೇಷನ್ ರೇಟ್, ಹಣದುಬ್ಬರದ ದರ, ಅಂದ್ರೆ ಹಣದ ಬೆಲೆ ಕುಸಿತ ಆಗ್ತಾ ಇರ್ತದೆ. ಪ್ರತಿ ವರ್ಷ ಸರಾಸರಿ 6-7% ಹಣದ ಬೆಲೆ ಕಡಿಮೆ ಆಗ್ತಾ ಹೋಗ್ತಾ ಇರ್ತದೆ. ಈ ದೃಷ್ಟಿಯಿಂದ ನಾವು ಈ ಸೇವಿಂಗ್ಸ್ ಅಕೌಂಟ್ಗಳಲ್ಲಿ ಅಥವಾ RD FDಗಳಲ್ಲಿ ಪಡೆಯುವಂತಹ ಬಡ್ಡಿ ಏನಿದೆ ಅದು ನಿಜವಾಗಿಯೂ ಕೂಡ ಬಡ್ಡಿ ಅಲ್ಲ. ಯಾಕಂದ್ರೆ ಅಲ್ಲಿ ಹಣದ ಬೆಲೆ ಹೆಚ್ಚಾಗುವುದಿಲ್ಲ. ನಾವು ಹೇಳಿದ ಹಾಗೆ ಹಣ ಅಲ್ಲಿ ಹೆಚ್ಚಾಗುವುದಿಲ್ಲ, ಯಾಕಂದ್ರೆ ಹಣದ ಬೆಲೆ ಕಡಿಮೆ ಆಗಿರ್ತದೆ. ಈ ಕಾರಣಕ್ಕೆ ನಾವು ಹಣದುಬ್ಬರವನ್ನ ಮೀರಿ, ಅಂದ್ರೆ 7%ಕ್ಕಿಂತ ಹೆಚ್ಚು ಬಡ್ಡಿಯನ್ನ ಪಡೆದ್ರೆ ಅದು ನಿಜವಾದಂತಹ ಒಂದು ಹಣದ ಬೆಳವಣಿಗೆ ಎಂಬುದಾಗಿ ಹೇಳ್ಬೋದು.